ಕರ್ನಾಟಕದ ಜೀವನದಿ, ಕನ್ನಡಿಗರ ಜೀವನಾಡಿ, ರೈತರ ಜೀವನಾಡಿ ಆಗಿರ್ತಕ್ಕಂತಹ ಕಾವೇರಿ ನದಿ, ಅಂದರೆ ಅದಕ್ಕೆ ಅಡ್ಡಲಾಗಿ ನಿರ್ಮಿಸಿರುವಂತಹ ಕನ್ನಂಬಾಡಿ ಕಟ್ಟೆ ಕೆ ಆರ್ ಎಸ್ ಸಂಪೂರ್ಣವಾಗಿ ಭರ್ತಿಯಾಗಿರುವಂತಹ ಒಂದು ವಿಶಿಷ್ಟ ಸುದ್ದಿ ಬರ್ತಾ ಇರುವಂಥದ್ದು. ಕೆ ಆರ್ ಎಸ್ ಡ್ಯಾಮ್ ಸಂಪೂರ್ಣವಾಗಿ ಭರ್ತಿಯಾಗಿರುವಂಥದ್ದು. ಕನ್ನಡಿಗರ ಜೀವನಾಡಿ ಕನ್ನಂಬಾಡಿ ಸಂಪೂರ್ಣ ಭರ್ತಿ. ಕೆಲವೇ ಕ್ಷಣಗಳಲ್ಲಿ ಕೆ ಆರ್ ಎಸ್ಗೆ ಸಿಎಂ ಸಿದ್ದರಾಮಯ್ಯ ಬಾಗಿನ ಸಮರ್ಪಿಸ್ತಾರೆ. ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿರುವಂತಹ K R S dam. Kaveri ಮಾತೆ ಪ್ರತಿಮೆ ಮುಂದೆ ಪೂಜೆ, ಹೋಮ, ಹವನಗಳು ನಡೀತಾ ಇದೆ. ವಿಶೇಷ ಪೂಜೆ, ಗಣಹೋಮ, ಪರ್ಜನ್ಯ ಹೋಮ, ಅಭಿಷೇಕ ಅಭಿಷೇಕಗಳು ನೆರವೇರಿದಾವೆ. ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ನೇತೃತ್ವದಲ್ಲಿ ಪೂಜೆ ಮತ್ತು ಹೋಮ ನಡೀತಾ ಇರುವಂಥದ್ದು. ಕೆ ಆರ್ ಎಸ್ನ ಕಾವೇರಿ ಪ್ರತಿಮೆ ಮುಂಭಾಗ ವೇದಿಕೆ ಕಾರ್ಯಕ್ರಮ ಕೂಡ ಇದೆ. ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರ ಚೆಲುವರಾಯಸ್ವಾಮಿ, ಡಿಸಿಎಂ ಡಿಕೆಶಿ ಸೇರಿದಂತೆ ಸ್ಥಳೀಯ ಶಾಸಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿದೆ ಇಡೀ ಒಂದು ಕನ್ನಂಬಾಡಿ ಕಟ್ಟೆ. ಬಹಳಷ್ಟು ಸಂಭ್ರಮ ಮನೆ ಮಾಡಿರುವಂಥದ್ದು ಕೆ ಆರ್ ಎಸ್ ಡ್ಯಾಮ್, ಕನ್ನಡಿಗರ ಜೀವನಾಡಿ ಕಾವೇರಿ ನದಿ. ಕೆ ಆರ್ ಎಸ್ ಡ್ಯಾಮ್ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಜೂನ್ ತಿಂಗಳಿನಲ್ಲೇ ಬಂದಂತಹ ಮುಂಗಾರು ಮಳೆಯ ಪರಿಣಾಮ ಸಂಪೂರ್ಣವಾಗಿ ಭರ್ತಿಯಾಗಿರುವಂಥದ್ದು. ಈ ಒಂದು ಕೆ ಆರ್ ಎಸ್ ಡ್ಯಾಮ್ಗೆ, ಕಾವೇರಿ ನದಿಗೆ ಬಾಗಿನವನ್ನು ಸಮರ್ಪಣೆ ಮಾಡಲಿದ್ದಾರೆ ಮುಖ್ಯಮಂತ್ರಿಗಳು. ಕೆಲವೇ ಕ್ಷಣಗಳಲ್ಲಿ ಆ ಒಂದು ಕಾರ್ಯಕ್ರಮ ಕೂಡ ನೆರವೇರುತ್ತೆ. ಬೇಕಾದಷ್ಟು ವೈದಿಕ ಆಚರಣೆಗಳು, ಪೂಜೆ, ಹೋಮ ಹವನಗಳು ಕೂಡ ನೆರವೇರಿದಾವೆ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರ ನೇತೃತ್ವದಲ್ಲಿ. ಎಸ್ ನೋಡ್ಬೋದು ಆ ವಿಜುವಲ್ಸಲ್ಲಿ ಬಾಗಿನಗಳು ಯಾವ ರೀತಿ ತಯಾರಾಗಿದ್ದಾವೆ ಅನ್ನುವಂಥದ್ದು. ಕಾವೇರಿ ಮಾತೆಗೆ ಸಮರ್ಪಣೆ ಮಾಡಲಾಗುತ್ತೆ ಮತ್ತು ಕಾವೇರಿ ಮಾತೆಯ ಪ್ರತಿಮೆ ಮುಂಭಾಗ ಒಂದು ವೇದಿಕೆ ಕಾರ್ಯಕ್ರಮ ಕೂಡ ಇರಲಿದೆ. ಮಂಡ್ಯ ಜಿಲ್ಲಾ ಉಸ್ತುವಾರಿ ಚಲುವರಾಯಸ್ವಾಮಿ ಅವರು, D C M D K She ಅವರು ಸೇರಿದಂತೆ ಮುಖ್ಯಮಂತ್ರಿಗಳು ಮತ್ತು ಅಲ್ಲಿನ ಸ್ಥಳೀಯ ಶಾಸಕರೆಲ್ಲರೂ ಭಾಗಿಯಾಗಲಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ. ಬಹಳಷ್ಟು ಸಂಭ್ರಮ ಮನೆ ಮಾಡಿರುವಂಥದ್ದು ಕೆ ಆರ್ ಎಸ್ ಡ್ಯಾಮ್ ಬಳಿ. ರೈತರೆಲ್ಲರೂ ಖುಷಿ ಪಡುವಂತಹ ವಿಚಾರ, ಕನ್ನಡಿಗರೇ ಖುಷಿ ಪಡುವಂತಹ ವಿಚಾರ. ನಮ್ಮೆಲ್ಲರ ಜೀವನಾಡಿ ಕಾವೇರಿ ನದಿ ತುಂಬಿ ಹರಿತಾ ಇರುವಂಥದ್ದು, ಕೆ ಆರ್ ಎಸ್ ಭರ್ತಿಯಾಗಿರುವಂಥದ್ದು ಸಂಪೂರ್ಣವಾಗಿ. ಈ ಒಂದು ಹಿನ್ನೆಲೆ ಇಂದು ಬಾಗಿನ ಸಮರ್ಪಣಾ ಕಾರ್ಯಕ್ರಮ ಕಾವೇರಿ ನದಿಗೆ ಕೆ ಆರ್ ಎಸ್ ಡ್ಯಾಮ್ನಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆಯುವಂಥದ್ದು ಈ ಒಂದು ಕಾರ್ಯಕ್ರಮ. ಜೂನ್ ತಿಂಗಳಿನಲ್ಲೇ ಈ ಒಂದು ಕಾವೇರಿ ನದಿ ಕೆ ಆರ್ ಎಸ್ ಡ್ಯಾಮ್ ಭರ್ತಿಯಾಗಿರುವಂಥದ್ದು ಬಹಳಷ್ಟು ಸಂತಸದ ಸುದ್ದಿ, ರೈತರೆಲ್ಲರೂ ಖುಷಿ ಪಡುವಂತಹ ಸುದ್ದಿ. ಬಹುಶಃ ಈ ವರ್ಷ ನೀರಿನ ಅಭಾವ ಆಗೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಇರುವಂಥದ್ದು. ಖಂಡಿತ ಆಗಲ್ಲ. ಈ ರೀತಿಯಾಗಿ ನೀರು ತುಂಬಿರುವಂಥ ಪರಿಣಾಮ ಈ ವರ್ಷ ಕುಡಿಯುವ ನೀರಿಗಾಗಲಿ ರೈತರಿಗಾಗಲಿ ಯಾವುದೇ ರೀತಿಯಾದಂಥ ನೀರಿನ ಸಮಸ್ಯೆ ಆಗೋದಿಲ್ಲ ಅನ್ನುವಂಥದ್ದಂತೂ ಸತ್ಯ. ವಿಶೇಷವಾದಂಥ ವೈದಿಕ ಆಚರಣೆಗಳು ನೆರವೇರಿದ್ವು ಅಲ್ಲಿ ಕಾವೇರಿ ಮಾತೆಯ ಪ್ರತಿಮೆ ಮುಂಭಾಗ ಕೆ ಆರ್ ಎಸ್ನಲ್ಲಿ.
ಗಣಹೋಮ, ಪರ್ಜನ್ಯ ಹೋಮ, ವಿಶೇಷವಾದಂಥ ಪೂಜೆ, ಹೋಮ, ಹವನಗಳು, ಅಭಿಷೇಕ ಎಲ್ಲವೂ ಕೂಡ ನೆರವೇರಿದಾವೆ ಕಾವೇರಿ ಮಾತೆಯ ಪ್ರತಿಮೆಗೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳು ಕಾವೇರಿ ನದಿಗೆ ಕನ್ನಂಬಾಡಿ ಕಟ್ಟೆಯಲ್ಲಿ ಬಾಗಿನ ಸಮರ್ಪಣೆಯನ್ನು ಮಾಡಲಿದ್ದಾರೆ. ಹಲವಾರು ಋತ್ವಿಜರು, ಪುರೋಹಿತರೆಲ್ಲರೂ ಇದ್ದಾರೆ ಇವರ ಸಮ್ಮುಖದಲ್ಲಿ. ವೇದ ಪಠಣದೊಂದಿಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿಯವರು ಮತ್ತು ಉಳಿದಂತೆ ಸ್ಥಳೀಯ ಶಾಸಕರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಒಟ್ಟಾರೆ ಕಣ್ಣಿಗೆ ಹಬ್ಬದ ರೀತಿಯಲ್ಲಿ ಒಂದು ಮದುವೆ ಹೆಣ್ಣು ಯಾವ ರೀತಿ ರೆಡಿಯಾಗಿರ್ತಾರೋ ಆ ಥರ ಕೆ ಆರ್ ಎಸ್ ಡ್ಯಾಮ್ ಇವತ್ತು ಸಿಂಗರಿಸ್ತಾ ಇರುವಂಥದ್ದು. ಮಧುವಣ ಗಿತ್ತಿಯಂತೆ ಸಂಪೂರ್ಣವಾಗಿ ಅಲಂಕೃತಗೊಂಡಿರುವಂಥದ್ದು ಕೆ ಆರ್ ಎಸ್ ಡ್ಯಾಮ್. ವಿಶೇಷವಾದಂಥ ಆಚರಣೆಗಳು ನಡೀತಾ ಇದೆ. ಪೂಜೆ ಪುನಸ್ಕಾರಗಳು, ಹೋಮ ಹವನಗಳೆಲ್ಲವೂ ನೆರವೇರಿದ್ದಾವೆ ಈಗಾಗಲೇ ಕಾವೇರಿ ಮಾತೆಯ ಪ್ರತಿಮೆ ಮುಂಭಾಗದಲ್ಲಿ. ಆ ಒಂದು ಪ್ರತಿಮೆಗೂ ಕೂಡ ವಿಶೇಷವಾದಂತಹ ಪೂಜೆ ಅಭಿಷೇಕಗಳು.
ಏಕದೈವ ಯಜಮಾನ ಆಯುಸ್ತೇಜೋದ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿ.
ಕರ್ನಾಟಕದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿರತಕ್ಕಂಥ ಕೃಷ್ಣರಾಜಸಾಗರ ಜಲಾಶಯದಲ್ಲಿ ವಿಶೇಷವಾದಂಥ ಹಬ್ಬದ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಕಾವೇರಿ ಭಾಗಮಂಡಲದಿಂದ ಇಳಿದು ಪೂಂಪುಹಾರಿಗೆ ಎಂಟುನೂರ ಮೂವತ್ತೈದು ಕಿಲೋಮೀಟರ್ ಹರಿತಾಳೆ. ಅಂಥ ಕಾವೇರಿ ಬ್ರಹ್ಮಗಿರಿಯಾದ ಭಾಗಮಂಡಲದಲ್ಲಿ ಹುಟ್ಟಿದಾಳೆ ಅಂತ ನಮ್ಮಲ್ಲೆಲ್ಲ ಪುರಾಣದಲ್ಲಿ ಹೇಳುತ್ತೆ. ಹಾಗೆ ಅಲ್ಲಿಂದ ಕಾವೇರಿ ಹರಿದು ಕೃಷ್ಣರಾಜ ಜಲಾಶಯದಲ್ಲಿ ಸಂಪೂರ್ಣವಾಗಿ ಸೇರ್ತಾಳೆ. ಇದು ಪ್ರತಿ ವರ್ಷ ನಮಗೆ ಹಿಂದಿನ ಕಾಲದಲ್ಲಿ ಆಡು ಭಾಷೆಗಳಲ್ಲಿ ಉಪವಾಸದ ಹೊಳೆ ಅಂತ ಕರೀತಾರೆ. ಆಷಾಢ ಶುದ್ಧ ಏಕಾದಶಿ ದಿನ ಈ ಹೊಳೆ ನಮಗೆಲ್ಲ ಡ್ಯಾಮ್ ತುಂಬಿ ನೀರು ಬರ್ತಾಯಿತ್ತು. ಆದರೆ ತೊಂಬತ್ತು ವರ್ಷಗಳ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಈ ಒಂದು ಜೂನ್ ತಿಂಗಳಲ್ಲಿ ಡ್ಯಾಮ್ ತುಂಬಿರೋದು ಇದೇ ಪ್ರಥಮ. ಯಾಕೆ ಅಂದರೆ ಕಾವೇರಿ ಅಲ್ಲಿಂದ ಬ್ರಹ್ಮಗಿರಿಯಿಂದ ಹುಟ್ಟಿದ ಮೇಲೆ ಹೇಮಾವತಿ ಮತ್ತು ಹಾಂಗಿ ಇದರಿಂದ ಬಳಸ್ಕೊಂಡು ಬಂದಾಗ ಲಕ್ಷ್ಮಣ ತೀರ್ಥ ಎರಡು ನದಿಗಳನ್ನು ಸೇರಿ ಕಾವೇರಿ ಸಂಗಮ ಆಗ್ತಾಳೆ ಡ್ಯಾಮ್ನಲ್ಲಿ. ಅಂಥ ಕಾವೇರಿನ ವಿಶೇಷವಾಗಿ ನಾವು ಇವತ್ತು ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ನೀರಾವರಿ ಮಂತ್ರಿಗಳು ಮತ್ತು ಬಂಡಿ ಶ್ರೀರಂಗಪಟ್ಟಣ ಶಾಸಕರಾದಂಥ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು ಎಲ್ಲರೂ ಸಹಿತ ಇವತ್ತು ಹಬ್ಬದ ಆಚರಣೆ ಮಾಡಲಿಕ್ಕೆ ಈ ಜಲಾಶಯಕ್ಕೆ ಬರ್ತಾ ಇದ್ದಾರೆ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶೇಷವಾದಂಥ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಏನಪ್ಪ ಅಂದರೆ ಅದರಲ್ಲಿ ಕೆಳಗಡೆ ಪರ್ಜನ್ಯಾದಿ ದೇವತೆಗಳನ್ನು ಸಪ್ತ ನದಿಗಳ ಹೋಮವನ್ನು ಮಾಡ್ತಾ ಇದ್ದೀವಿ. ಮೇಲ್ಗಡೆ ನಲವತ್ತು ಜೊತೆ ಬಾಗಿನ ರೆಡಿ ಇದೆ. ನವಧಾನ್ಯಗಳು ಹೇಗೆ ಗರ್ಭಿಣಿಯಾದ ಹೆಂಗಸನ್ನು ನಾವು ನಮ್ಮ ಮನೆಯಲ್ಲಿ ಮಕ್ಕಳನ್ನು ಕಳಿಸ್ಕೊಡ್ಬೇಕಾದ್ರೆ ಶಾಸ್ತ್ರೋಕ್ತವಾಗಿ ಅವಳಿಗೆ ಅಲಂಕೃತ ಮಾಡಿ ಹಸಿರು ಸೀರೆಯನ್ನು ಉಡಿಸಿ ಅವಳಿಗೆ ಬಳೆ ಬಿಚ್ಚಾದಾದಿಗಳನ್ನು, ಮೂಗುಬಟ್ಟು, ಕಾಲ್ಗೆಜ್ಜೆಗಳನ್ನು, ಮಂಗಳ ದ್ರವ್ಯವನ್ನು, ಅರಿಶಿನ, ಕುಂಕುಮ, ನವಧಾನ್ಯಾದಿಗಳನ್ನು ಕೊಡ್ತೀವೋ ಅದೇ ರೀತಿ ಕಾವೇರಿ ಮಾತೆಗೆ ವಿಶೇಷವಾದಂಥ ಬಾಗಿನವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅರ್ಪಿಸ್ತಾರೆ. ಇದಕ್ಕಾಗಲೇ ಸಿದ್ಧತೆ ನಡೆದಿದೆ. ಕ್ಷೀರ ಅರ್ಘ್ಯ ಅಂತೇಳಿ ಅರ್ಘ್ಯವನ್ನು ಕೊಡಿಸ್ತೇವೆ, ಸಂಕಲ್ಪ ಮಾಡ್ತೇವೆ. ಬಾಗಿನ ದೇವತೆಗಳಿಗೆ ಪೂಜೆಗಳನ್ನು ಮಾಡಿ ಸೀರೆ ಮತ್ತು ವಸ್ತ್ರಾದಿಗಳನ್ನು ಬಾಗಿನಕ್ಕೆ ಅರ್ಪಿಸ್ತಾರೆ. ಅಂಥ ವಿಶೇಷವಾದಂಥ ಕಾರ್ಯಕ್ರಮ ಇವತ್ತು ಈ ಒಂದು ಕೃಷ್ಣರಾಜಸಾಗರ ಜಲಾಶಯ ಇತಿಹಾಸ ನಿರ್ಮಾಣ ಮಾಡಿ ನಡೀತಾ ಇದೆ. ಕನ್ನಂಬಾಡಿ ಕಟ್ಟದಾಗಲಿಂದಲೂ ಸಹಿತ ಈ ಒಂದು ವಿಶೇಷವಾದಂಥ ನದಿ ತುಂಬಿರತಕ್ಕಂಥದ್ದು ಜೂನ್ ತಿಂಗಳಲ್ಲಿ ಇದೇ ಮೊದಲು. ಆದ್ದರಿಂದ ಈ ಒಂದು ಕಾರ್ಯಕ್ರಮ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ ಆಗ್ತದೆ. ತಾವುಗಳೆಲ್ಲರೂ ಸಹಿತ ವೀಕ್ಷಣೆ ಮಾಡಿ ನಾಳೆಯಿಂದ ಕಾವೇರಿ ಎಲ್ಲೆಲ್ಲಿ ನೀವು ಸೇರ್ತಾರೋ ಅಲ್ಲೇ ನೀವೆಲ್ಲರೂ ಸಹಿತ ಪ್ರಾರ್ಥನೆ ಪೂಜೆಗಳನ್ನು ಮಾಡ್ಬೋದು ಅಂತ ಕೇಳ್ಕೊತಾ ಇದ್ದೀನಿ.
ಇತಿಹಾಸದಲ್ಲೇ ಮೊದಲ ಬಾರಿಗೆ ಜೂನ್ನಲ್ಲೇ ಡ್ಯಾಮ್ ಭರ್ತಿಯಾಗಿರುವಂಥದ್ದು. ಜೂನ್ನಲ್ಲಿ ಡ್ಯಾಮ್ ಸಂಪೂರ್ಣ ಭರ್ತಿಯಾಗಿ ಹೊಸ ದಾಖಲೆ ಸೃಷ್ಟಿಯಾಗಿರುವಂಥದ್ದು. ಜೂನ್ನಲ್ಲಿ ಬಾಗಿನ ಅರ್ಪಿಸಿದ ಮೊದಲ ಸಿಎಂ ಎಂಬ ಹೆಗ್ಗಳಿಕೆ ಸಿದ್ದರಾಮಯ್ಯ ಅವರಿಗೆ. ಈ ಮೂಲಕ ಹೆಗ್ಗಳಿಕೆಗೆ ಪಾತ್ರ ಆಗಲಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಹಸಿರಿನ ತಳಿರು ತೋರಣಗಳಿಂದ ಕಂಗೊಳಿಸ್ತಾ ಇರುವಂತಹ K R S dam, K R S dam ಮೇಲೆ ರಾರಾಜಿಸ್ತಾ ಇರುವಂತಹ ಕನ್ನಡದ ಬಾವುಟಗಳು. ಕಾವೇರಿಗೆ ಬಾಗಿನ ಹಿನ್ನೆಲೆ ಕೆ ಆರ್ ಎಸ್ನಲ್ಲಿ ಜನಪದ ಕಲರವ. ಇದೇ ಮೊದಲ ಬಾರಿಗೆ ಜನಪದ ಕಲಾ ತಂಡಗಳ ಮೆರುಗು ನಡೀತಾ ಇರುವಂಥದ್ದು ಕೆ ಆರ್ ಎಸ್ ಡ್ಯಾಮ್ ಬಳಿ. ಕಾವೇರಿಗೆ ಬಾಗಿನ ಅರ್ಪಿಸುವ ಮುನ್ನವೇ ವರುಣನ ಸಿಂಚನ ಕೂಡ ಆಗಿರುವಂಥದ್ದು. ತುಂತುರು ಹನಿ ಹಾಕಿ ಶುಭ ಹಾರೈಸಿದ ವರುಣ ದೇವ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಆಗಿರುವಂಥದ್ದು, ಜೂನ್ನಲ್ಲೇ ಡ್ಯಾಮ್ ಭರ್ತಿ ಆಗಿರುವಂಥದ್ದು. ಎಸ್, ತಾವು ಪುರೋಹಿತರು ಮಾತಾಡಿದ್ದನ್ನ ಕೇಳಿಸ್ಕೊಂಡ್ರಿ. ಅವ್ರು ಹೇಳ್ತಾ ಇದ್ರು ಕೆ ಆರ್ ಎಸ್ ಡ್ಯಾಮ್ ಕಟ್ಟದಾಗಿಂದಾನು ಜೂನ್ ತಿಂಗಳಿನಲ್ಲೇ ಅದು ಭರ್ತಿಯಾಗಿರುವಂತಹ ಒಂದು ಹಿನ್ನೆಲೆಯೇ ಇಲ್ಲ, ಇದು ಒಂದು ದೊಡ್ಡ ಇತಿಹಾಸ ಸೃಷ್ಟಿಯಾಗಿರುವಂಥದ್ದು ಅಂತ. ಭಾಗಮಂಡಲದಲ್ಲಿ ಹುಟ್ಟಿ ಅದು ಲಕ್ಷ್ಮಣ ತೀರ್ಥ ಮತ್ತು ಹೇಮಾವತಿ ಉಪನದಿಗಳಾಗಿ ಕೆ ಆರ್ ಎಸ್ ಡ್ಯಾಮ್ಗೆ ಸೇರುವಂಥದ್ದು ಅಂತ ಹೇಳ್ತಾ ಇದ್ರು. ಜೂನ್ ತಿಂಗಳಿನಲ್ಲಿಯೇ ಬರುವಂತಹ ಮಳೆಗೆ ಕೆ ಆರ್ ಎಸ್ ಡ್ಯಾಮ್ ಭರ್ತಿಯಾಗಿದ್ದು ಇತಿಹಾಸದಲ್ಲೇ ಇಲ್ಲ. This is for the first time, ಅಂದರೆ ಪ್ರಪ್ರಥಮ ಬಾರಿಗೆ ಜೂನ್ ತಿಂಗಳಿನಲ್ಲೇ ಕೆ ಆರ್ ಎಸ್ ಡ್ಯಾಮ್ ಭರ್ತಿಯಾಗಿರುವಂಥದ್ದು. ಮತ್ತು ವಿಶಿಷ್ಟತೆ ಅಂತ ಹೇಳಿದ್ರೆ ಇಷ್ಟು ಹೆಗ್ಗಳಿಕೆ, ಬಾಗಿನ ಸಮರ್ಪಣೆಯ ಹೆಗ್ಗಳಿಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಹೋಗುತ್ತೆ. One and only C M, ಏಕೈಕ ಮುಖ್ಯಮಂತ್ರಿ ಜೂನ್ ತಿಂಗಳಿನಲ್ಲೇ ಭರ್ತಿಯಾದಂತಹ ಕೆ ಆರ್ ಎಸ್ ಡ್ಯಾಮ್ಗೆ ಬಾಗಿನ ಸಮರ್ಪಣೆ ಮಾಡಿದಂಥ ಹೆಗ್ಗಳಿಕೆಗೆ ಮುಖ್ಯಮಂತ್ರಿಗಳು ಪಾತ್ರರಾಗ್ತಾರೆ. ಜೊತೆಗೆ ಅಲ್ಲಿ ಇಲ್ಲಿಯ ತನಕವೂ ನೆರವೇರದಂತಹ ಒಂದು ವೈಶಿಷ್ಟ್ಯತೆ ಜನಪದ ತಂಡಗಳ ಮೆರುಗು. ನಮ್ಮ ಕರ್ನಾಟಕದ ಒಂದು ಏನು ಹೇಳ್ತೀವಿ ಸಾಂಸ್ಕೃತಿಕ ಇತಿಹಾಸ ಇರುವಂತಹ ನಾಡು, ಅದರಲ್ಲಿ ಕೂಡ ಎಲ್ಲ ಒಂದು ಕಲೆಗಳ ತಾಯಿ ಬೇರು ಅಂತ ಹೇಳಿದ್ರೆ ಜನಪದ ಅಂತ ಹೇಳ್ತೀವಿ. ಆ ಒಂದು ಜನಪದ ತಂಡಗಳ ಕಲರವ ಕೂಡ ತಾವು ನೋಡ್ಬೋದು ವಿಷುವಲ್ಸಲ್ಲಿ. ಕೆ ಆರ್ ಎಸ್ ಡ್ಯಾಮ್ ಬಳಿ ವಿಶಿಷ್ಟವಾದಂಥ ಒಂದಷ್ಟು ಪ್ರದರ್ಶನಗಳು ನಡೀತಾ ಇದೆ, ಜನಪದ ಕಲೆಗಳು ಅವರ ತಂಡದವರುಗಳು. ಜೊತೆಗೆ ವರುಣನ ಸಿಂಚನ ಕೂಡ ಆಗಿದೆ ಅಂತ ಮಾಹಿತಿ ಬಂತು. ಅಂದರೆ ಮಳೆ ಬಂದರೆ ಶುಭ ಸೂಚನೆ ಅಂತ ಹೇಳ್ತೀವಿ, ಶುಭ ಶಕುನ ಅಂತ ಹೇಳ್ತೀವಿ. ಆ ರೀತಿಯಾಗಿ ಮಳೆರಾಯ ಕೂಡ, ವರುಣದೇವ ಕೂಡ ಒಂದಷ್ಟು ಹನಿಯನ್ನು ಬಿದ್ದು ಶುಭ ಸೂಚನೆಯನ್ನು ಕೊಟ್ಟಿದ್ದಾರೆ ಈ ಒಂದು ಬಾಗಿನ ಸಮರ್ಪಣೆ ಕಾರ್ಯಕ್ರಮಕ್ಕೆ ಅಂತ. ವರುಣ ಸಿಂಚನ ಕೂಡ ಆಗಿದೆಯಂತೆ ಕೆ ಆರ್ ಎಸ್ ಡ್ಯಾಮ್ ಬಳಿ. ಒಟ್ಟಾರೆ ತೊಂಬತ್ತು ವರ್ಷಗಳ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಜೂನ್ ತಿಂಗಳಿನಲ್ಲೇ ಕೆ ಆರ್ ಎಸ್ ಡ್ಯಾಮ್ ಭರ್ತಿಯಾಗಿರುವಂಥದ್ದು ಅಂತ. ಮತ್ತು ಅದರ ವೈ ವಿಶಿಷ್ಟತೆ, ಹೆಗ್ಗಳಿಕೆ ಅಷ್ಟೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹೋಗುತ್ತೆ, ಬಾಗಿನ ಸಮರ್ಪಣೆ ಮಾಡಿದಂಥ ಏಕೈಕ ಮುಖ್ಯಮಂತ್ರಿ ಅನ್ನುವಂಥದ್ದು. ಜೊತೆಗೆ ಎಲ್ಲ ಸ್ಥಳೀಯ ಶಾಸಕರು, ಉಸ್ತುವಾರಿ ಸಚಿವರು, ಉಪಮುಖ್ಯಮಂತ್ರಿಗಳೆಲ್ಲರೂ ಕೂಡ ಇರ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳು ಆಗಮಿಸ್ತಾರೆ ಆ ಒಂದು ವೇದಿಕೆಗೆ. ಅಲ್ಲಿ ನಿಂತು ಅವರು ಅರ್ಘ್ಯವನ್ನು ಕೊಟ್ಟು ಬಾಗಿನ ಸಮರ್ಪಣೆಯನ್ನು ಮಾಡುವಂಥದ್ದು ಆಚರಣೆ ಇದೆ ಅಂತ ಹೇಳ್ತಾ ಇದ್ರು ಅಲ್ಲಿದ್ದಂತಹ ಋತ್ವಿಜರು. ಒಟ್ಟಾರೆಯಾಗಿ ಈಗಾಗಲೇ ಹಲವಾರು ಹೋಮ ಹವನಗಳು, ಅಭಿಷೇಕ ಪೂಜೆಗಳೆಲ್ಲವೂ ನೆರವೇರಿದ್ದಾವೆ. ಇನ್ನೇನು ನಾಯಕರು ಬರುವಂಥದ್ದಷ್ಟೇ ಕಾಯ್ತಾ ಇದ್ದಾರೆ. ಬಂದ ನಂತರದಲ್ಲಿ ಕೆ ಆರ್ ಎಸ್ ಡ್ಯಾಮ್ಗೆ, ಕಾವೇರಿ ಮಾತೆಗೆ ಬಾಗಿನ ಸಮರ್ಪಣೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಆದಿಯಾಗಿ ಎಲ್ಲ ನಾಯಕರು ನೆರವೇರಿಸಿಕೊಡಲಿದ್ದಾರೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಒಟ್ಟಾರೆ ಒಂದು ಇತಿಹಾಸವೇ ರೆಕಾರ್ಡ್ ಒಂದು ಇದು. ತೊಂಬತ್ತು ವರ್ಷಗಳ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಜೂನ್ ತಿಂಗಳಿನಲ್ಲಿ ಕೆ ಆರ್ ಎಸ್ ಡ್ಯಾಮ್ ಭರ್ತಿಯಾಗಿರುವಂಥದ್ದು. ಡ್ಯಾಮ್ ಬಳಿ ಹಲವಾರು ಕಲಾ ತಂಡಗಳ ಪ್ರದರ್ಶನಗಳು ಕೂಡ ನಡೀತಾ ಇದೆ. ಒಟ್ಟಾರೆ ಹಬ್ಬದ ವಾತಾವರಣ ಕೆ ಆರ್ ಎಸ್ ಡ್ಯಾಮ್ ಬಳಿ.